ಭಾಷೆ ಮೇಲೆ, ಕನ್ನಡದ ಮೇಲೆ ನೀವು ಕಾಂಪ್ರಮೈಸ್ ಮಾಡ್ಕೊಂತೀರಾ ಅಂದ್ರೆ, ಭಾಷೆ ಅಂದ್ರೆ ನಮ್ಮ ಉಸಿರು ಅನ್ನೋದು ನಿಮ್ಗೆ ಗೊತ್ತಾಗಿಲ್ವಾ?
ಬಂಡವಾಳ ಹೂಡಿಕೆದಾರರು ಹೋಗ್ಬಿಡ್ತಾರೆ, ಅದಕ್ಕೋಸ್ಕರ ಇದು ಮಾಡೋಕ್ಕಾಗಲ್ಲ ನಾವು ಅನ್ನೋ ಅರ್ಥದಲ್ಲಿ ಹೇಳ್ತಿದ್ದಾರೆ. ಪಾಟೀಲ್ ಇರ್ಬೋದು, ಶಿವಕುಮಾರ್ ಅವರು ನಾಡದ್ರೋಹಿಗಳು, ಅಂಥವ್ರನ್ನ ಮಂತ್ರಿಮಂಡಲದಲ್ಲಿ ಇಟ್ಕೊಂಡಿದ್ದೀರಾ.
ಇವತ್ತೊಂದಿನ ಮುಗ್ದು ನಾಳೆ ನಮ್ಮ ನಾಯಕರು ನಮ್ಮ ಕಣ್ಣು ಮುಂದೆ ಇರಬೇಕು. ಅವ್ರು ಯಾವುದೇ ಬೇರೆ ಕೆಟ್ಟ ಕೆಲಸ ಮಾಡಿ ಹೋಗಿಲ್ಲ ಸ್ವಾಮಿ. ಈ ನಾರಿನ ಹೋರಾಟ ಮಾಡಿದವ್ರಿಗೆ, ಹೋರಾಟಗಾರರಿಗೆ ಕೊಡ್ತಾ ಇರುವಂತ ಪ್ರತಿಫಲ ಜೈಲ.
ಸಿದ್ದರಾಮಯ್ಯನವ್ರು ಏನು Kannada ರಾಮಯ್ಯ ಅಂತ ಅನ್ಕೊಂತಾ ಇದ್ರಲ್ಲ, ನೀವು Kannada ರಾಮಯ್ಯ ಅಲ್ಲ ಸ್ವಾಮಿ, ನೀವು Kannada ವಿರೋಧಿ ರಾಮಯ್ಯ ನೀವು.
ಮಾಡಿ ಬಿಡುಗಡೆ ಮಾಡಿ, ನಾರಾಯಣಗೌಡರು ಬಿಡುಗಡೆ ಮಾಡಿದರೆ, ಇಲ್ಲದಿದ್ದರೆ, ನಾರಾಯಣಗೌಡರು ಬಿಡುಗಡೆ ಮಾಡಿದರೆ, ಇಲ್ಲದಿದ್ದರೆ.
ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಏನು Kannada ಪರವಾಗಿ, Kannada ಭಾಷೆಗೋಸ್ಕರ ಏನು ಹೋರಾಟಗಳು ನಡೀತಾ ಇದೆ, ಈ ಒಂದು ನಾಮಫಲಕಗಳನ್ನ ತೆರವು ಮಾಡೋ ಒಂದು ಕೆಲಸನ ಸರ್ಕಾರ ಮಾಡೋ ಒಂದು ಕೆಲಸನ Kannada ಪರ ಹೋರಾಟಗಾರರು ಮಾಡಿದ್ದಕ್ಕೆ ಅವರೆಲ್ಲರನ್ನು ಜೈಲಿಗೆ ಹಾಕಿ ಜುಡಿಷಿಯಲ್ ಕಸ್ಟಡಿಗೆಲ್ಲ ಇವತ್ತು ಹಾಕಿದ್ದಾರೆ ನಮ್ಮ ನಾರಾಯಣಗೌಡ್ರನ್ನ. ಅವರನ್ನ ತತ್ಕ್ಷಣ ಬಿಡುಗಡೆ ಮಾಡಲೇಬೇಕು ಅಂತ ಹೇಳಿ ಇವತ್ತೆಲ್ಲರೂ ನಾವು ಹೋರಾಟಕ್ಕೋಸ್ಕರ ಸ್ವಾತಂತ್ರ್ಯ ಉದ್ಯಾನವನಕ್ಕೆ ಬಂದಿದ್ದೀವಿ. ಒಂದರ್ಥ ಮಾಡ್ಕೊಳ್ಳಿ, 2020ರಲ್ಲೇನೆ 50 ಭಾಗ ಕನ್ನಡದಲ್ಲಿರಬೇಕು, 50 ಭಾಗ ಇಂಗ್ಲೀಷಲ್ಲಿರಬೇಕು ಅಂತ ಏನೊಂದು ಕಾನೂನಿತ್ತು, ಆ ಕಾನೂನನ್ನ ಇವ್ರು ಯಾರೂ ಪರಿಪಾಲಿಸಿಲ್ಲ. ಅಂದ್ರೆ BBMP ಅಧಿಕಾರಿಗಳಾಗಿರ್ಲಿ, ಕಾರ್ಪೊರೇಟರ್ಗಳಾಗಿರ್ಲಿ, Bengaluru ಇನ ಶಾಸಕರಾಗಿರ್ಲಿ, ಭಾಷೆ ಮೇಲೆ, ಕನ್ನಡದ ಮೇಲೆ ನೀವು ಕಾಂಪ್ರಮೈಸ್ ಮಾಡ್ಕೊಂತೀರಾ ಅಂದ್ರೆ, ಭಾಷೆ ಅಂದ್ರೆ ನಮ್ಮ ಉಸಿರು ಅನ್ನೋದು ನಿಮ್ಗೆ ಗೊತ್ತಾಗಿಲ್ವಾ? ಇದೇ ರೀತಿ ನೀವು ನಡ್ಕೊಂಡು ಹೋದ್ರೆ ಮುಂದಿನ ದಿನ ನಿಮ್ಮ ಕುಟುಂಬಗಳನ್ನು ಸಹ ನೀವು ಕಾಂಪ್ರಮೈಸ್ ಮಾಡ್ಕೊಂತೀರಾ. BBMP ಅಧಿಕಾರಿಗಳಾಗಿರ್ಲಿ, ಕಾರ್ಪೊರೇಟರ್ಗಳಾಗಿರ್ಲಿ, Bengaluru ಇನ ಶಾಸಕರಾಗಿರ್ಲಿ, ಕೊನೆಗೆ ಭಾಷೆನ ಬಿಡಿ. ಭಾಷೆ ಮೇಲೆ ಯಾವುದೇ ರೀತಿಯಾದ ಕಾಂಪ್ರಮೈಸು ದಯವಿಟ್ಟು ಮಾಡ್ಕೋಬೇಡಿ. ಭಾಷೆ ಅಂದ್ರೆ ನಮ್ಮ ಉಸಿರು, ಭಾಷೆ ಇಲ್ಲ ಅಂದ್ರೆ ನಮ್ಮ ಅಸ್ತಿತ್ವ ಇಲ್ಲ. ಕರ್ನಾಟಕ ರಾಜ್ಯ ಫಾರ್ಮ್ ಆಗಿರೋದೇ ಭಾಷೆ ಮೇಲೆ. ಅಂತ ಭಾಷೆ ಮೇಲೆ ಕಾಂಪ್ರಮೈಸ್ ಆಗೋದನ್ನ ಬಿಡಿ. ಸಿದ್ದರಾಮಯ್ಯನವ್ರು ಏನು Kannada ರಾಮಯ್ಯ ಅಂತ ಅನ್ಕೊಂತಾ ಇದ್ರಲ್ಲ, ನೀವು Kannada ರಾಮಯ್ಯ ಅಲ್ಲ ಸ್ವಾಮಿ, ನೀವು Kannada ವಿರೋಧಿ ರಾಮಯ್ಯ ನೀವು. ಇವತ್ತು ನೀವು ಮಾಡೋ ಕೆಲ್ಸನ Kannada ಪರ ಹೋರಾಟಗಾರರು ಮಾಡ್ತಾ ಇದ್ದಿದ್ದಕ್ಕೆ ಅವ್ರನ್ನೆಲ್ಲ ನೀವು ಜೈಲಿಗೆ ಹಾಕಿದ್ದೀರಾ. ತತ್ಕ್ಷಣ ನಾರಾಯಣಗೌಡ್ರನ್ನ ಮತ್ತೆ Kannada ಪರ ಹೋರಾಟಗಾರರನ್ನ ಯಾರ್ಯಾರನ್ನ ಬಂಧಿಸಿದೀರಾ ಅವರೆಲ್ಲಾರನ್ನೂ ಬಿಡುಗಡೆ ಮಾಡಬೇಕು ಅಂತ ಹೇಳಿ ನಾವೆಲ್ಲರನ್ನೂ ಹೋರಾಟ ಮಾಡ್ತಾ ಇದ್ದೀವಿ. ನೀವೇನಾದ್ರೂ ಬಿಡುಗಡೆ ಮಾಡಿಲ್ಲ ಅಂದ್ರೆ ಈ ಹೋರಾಟನ ಮುಂದಿನ ಹಂತಕ್ಕೆ ತಗೊಂಡು ಹೋಗ್ತೀವಿ.
ನಮ್ಮ ಬೇಡಿಕೆ ಇಷ್ಟೇ, ಇವತ್ತು ಎಲ್ಲ ಸಂಘಟನೆಯ ಎಲ್ಲ ನಾಯಕರು ಇವತ್ತು ಈ ಫ್ರೀಡಂ ಪಾರ್ಕಲ್ಲಿ ಬಂದಿದ್ದೀವಿ. ನಮ್ಮ ಬೇಡಿಕೆ ಇವತ್ತು ಒಂದೇ ದಿನ ಸರ್ಕಾರಕ್ಕೆ, ಪೊಲೀಸ್ ಇಲಾಖೆಗೆ ನಾವು ಗಡುವು ಕೊಡ್ತಾ ಇರೋದು. ಇವತ್ತು ಒಂದಿನ ಮುಗ್ದು ನಾಳೆ ನಮ್ಮ ನಾಯಕರು ನಮ್ಮ ಕಣ್ಣು ಮುಂದೆ ಇರಬೇಕು. ಅವ್ರು ಯಾವುದೇ ಬೇರೆ ಕೆಟ್ಟ ಕೆಲಸ ಮಾಡಿ ಹೋಗಿಲ್ಲ ಸ್ವಾಮಿ. ಈ ನಾರಿನ ಹೋರಾಟ ಮಾಡಿದವ್ರಿಗೆ, ಹೋರಾಟಗಾರರಿಗೆ ಕೊಡ್ತಾ ಇರುವಂತ ಪ್ರತಿಫಲ ಜೈಲ.
ಅವ್ರಿಗೆ ಒಳ್ಳೆ ಊಟ ಕೊಡ್ತೀರಾ, ಬಟ್ಟೆ ಕೊಡ್ತೀರಾ, ಅವ್ರನ್ನ ಇಷ್ಟು ಹೀನಾಯ ಸ್ಥಿತಿಯಲ್ಲಿ ಕಾಣಿಸ್ತಾ ಇದ್ದೀರಲ್ಲ ನೀವು, ನಿಜವಾಗಿಯೂ ನೀತಿಗೆಟ್ಟ ಸರ್ಕಾರ ಇದು. ಮಾನ್ಯ ಮುಖ್ಯಮಂತ್ರಿ ಅವ್ರಿಗೆ, DK Shivakumar ಅವ್ರಿಗೆ ಹೇಳ್ತಾ ಇದ್ದೀನಿ ನೋಡಿ, ಈ ರೀತಿ ಹೋರಾಟಗಾರನ ಈ ರೀತಿ ಹೀನಾಯವಾಗಿ ನೀವು ನಡ್ಸ್ಕೊಂಡ್ರೆ ಕರವೇ ಪಡೆ ಎಲ್ಲ Kannada ಪರ ಸಂಘಟನೆಗಳು ಇನ್ ಮುಂದೆ ಕೈ ಕೂತ್ ಕಟ್ಕೊಂಡು ಕೂರಲ್ಲ ಸ್ವಾಮಿ, ಬೀದಿಗಿಳಿತಾರೆ, ಇನ್ನ ಉಗ್ರ ಸ್ವರೂಪದ ಹೋರಾಟ ಮಾಡ್ತಾರೆ. ನಮ್ಮ ನಾಯಕರು ಹೇಳಿರೋ ಒಂದೇ ಒಂದು ಆಜ್ಞೆಗೋಸ್ಕರ ನಾವಿವತ್ತು ಸೌಮ್ಯ ಸ್ವರೂಪದಲ್ಲಿ ಈ ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡ್ತಾ ಇದೀವಿ.
Kannada ರಾಜ್ಯ ವಿಂಗಡಣೆ ಆದಾಗಿಂದಲೂ ಸಮಸ್ಯೆ ತಾನೆ, ಅವತ್ತಿನಿಂದಲೂ ಸರ್ಕಾರಗಳಿರ್ಲಿಲ್ವಾ? ಇವರೇ ಡೆಪ್ಯೂಟಿ CM ಆಗಿ 14 ವರ್ಷ ಇದ್ರು, ಅವತ್ತು ಕನ್ನಡದ ಬಗ್ಗೆ ಮಾತಾಡ್ತಿದ್ರು. ಈ 5 ವರ್ಷ 13ರಿಂದ 18ರವರೆಗೂ ಸರ್ಕಾರದಲ್ಲಿದ್ದರು, ಅವತ್ತು ಯಾಕೆ ಮಾಡಲಿಲ್ಲ ಇದನ್ನು? ಅವತ್ತು ಬೋರ್ಡ್ಗಳು ಇಂಗ್ಲೀಷ್ನಲ್ಲಿತ್ತು ಅಲ್ವಾ? ಅದಕ್ಕಿಂತ ಹೆಚ್ಚು ಇವತ್ತು ನಾರಾಯಣಗೌಡರನ್ನ ಅರೆಸ್ಟ್ ಮಾಡ್ತಾರೆ, ಕನ್ನಡಿಗರ ಮೇಲೆ ಕೇಸ್ಗಳು ಹಾಕ್ತಾ ಇದ್ದಾರಲ್ಲ. ಒಂದು ಕೇಳ್ತೀನಿ, ನಿಮ್ಮ ಮಂತ್ರಿಗಳ ಮೇಲೆ ಕೇಸ್ ಹಾಕಿದ್ದನ್ನೆಲ್ಲ ವಾಪಸ್ ಪಡ್ಕೋತಾ ಇದ್ದೀರಾ? ಪ್ರೊಸೀಜರಲ್ ಲ್ಯಾಪ್ಸಸ್ ಅಂತಂದರೆ ಜೈಲಿಗೆ ಹೋಗಬೇಕಾದವ್ರನ್ನ ರಕ್ಷಣೆ ಮಾಡಿ ನಿಮ್ಮ ಕೈ ಕೆಳಗೆ ಇಟ್ಕೊಂಡಿದ್ದೀರಾ. ಜೈಲಿಗೆ ಹೋಗೋದಕ್ಕೆ ಯಾವುದೂ ತಪ್ಪು ಮಾಡದೇ ಇರ್ತಕ್ಕಂಥವ್ರು, ರಾಜ್ಯದ ಹಿತ, ಕನ್ನಡದ ಹಿತ, ನಾಡಿನ ಹಿತ ಕಾಯೋರು ಜೈಲಿಗೆ ಕಳಿಸ್ತಾ ಇದ್ದಾರೆ ಅಂದಾಗ ನಿಮ್ಮ ನಿಲುವೇನು ಅನ್ನೋ ಪ್ರಶ್ನೆ. ನಿಮ್ಮ ಮಂತ್ರಿಮಂಡಲದಲ್ಲಿ ಇಬ್ಬರು ಹೇಳ್ತಾರೆ, ಬಂಡವಾಳ ಹೂಡಿಕೆದಾರರು ಹೋಗ್ಬಿಡ್ತಾರೆ, ಅದಕ್ಕೋಸ್ಕರ ಇದು ಮಾಡೋಕ್ಕಾಗಲ್ಲ ನಾವು ಅನ್ನೋ ಅರ್ಥದಲ್ಲಿ ಹೇಳ್ತಿದ್ದಾರೆ. ಪಾಟೀಲ್ ಇರ್ಬೋದು, ಶಿವಕುಮಾರ್ ಅವರು ನಾಡದ್ರೋಹಿಗಳು, ಅಂಥವ್ರನ್ನ ಮಂತ್ರಿಮಂಡಲದಲ್ಲಿ ಇಟ್ಕೊಂಡಿದ್ದೀರಾ. ಇವರಿಂದ ನೀವು ಅನುಷ್ಠಾನ ಹೆಂಗೆ ತರ್ತೀರಾ? ಈಗ ಹೇಳ್ತಾ ಇದ್ದಾರೆ 20ನೇ ಇಸ್ವಿನಲ್ಲೇ 50 ಭಾಗ Kannada, 50 ಭಾಗ Kannada, 50 ಭಾಗ ಮಿಕ್ಕಿದ ಭಾಷೆ ಅಂತ ಹೇಳಿದವರು 4 ವರ್ಷದಿಂದ ಸುಮ್ಮನೆ ಕೂತಿದ್ರಲ್ಲ, ನೀವು ಉಲ್ಲಂಘನೆ ಮಾಡಿದ್ದೀರಲ್ಲ, ನೀವು ನ್ಯಾಯಾಂಗ ಬಂಧನಕ್ಕೆ ಹೋಗ್ತೀರಾ? ನಿಮ್ಮ BBMP ಅಧಿಕಾರಿಗಳು ಬೋರ್ಡ್ ಕಿತ್ತಾಕಿಲ್ಲ, ಅವರು ನ್ಯಾಯಾಂಗ ಬಂಧನಕ್ಕೆ ಹೋಗ್ತಾರಾ? ಆದ್ರೆ ನೀವು ಕಳಿಸ್ತಾ ಇರೋದು ಯಾರನ್ನ? ದರೋಡೆ ಮಾಡಿದವ್ರನ್ನಲ್ಲ, ಮೋಸ ಮಾಡಿದವ್ರನ್ನಲ್ಲ, ಮಾನಭಂಗ ಮಾಡಿದವ್ರನ್ನಲ್ಲ, 50% ಲಂಚ ತಗೊಂಡವ್ರನ್ನಲ್ಲ, 40% ಕಮಿಷನ್ ತಗೊಂಡವ್ರನ್ನಲ್ಲ. ಬಂಡವಾಳಶಾಹಿ ಇದ್ದರೆ ನಾವು Kannada ಅದಕ್ಕೋಸ್ಕರ ಉದ್ಧಾರ ಮಾಡೋಕ್ಕಾಗಲ್ಲ, ಅವ್ರಿಗೋಸ್ಕರ ಇದ್ದೀವಿ ಅನ್ನೋರ್ನಲ್ಲ. ನಾವು ನಾಡಿಗೋಸ್ಕರ, ನುಡಿಗೋಸ್ಕರ, ದೇಶಕ್ಕೋಸ್ಕರ ನಮ್ಮ ತ್ಯಾಗವನ್ನು ನಾವು ಮಾಡಿ, ನೀವು ಮಾಡೋ ಕೆಲಸವನ್ನು ನಾವು ಹತ್ತಿಕ್ಕೆ ಯಾರಿಗೂ ಬುರುಡೆ ಹೊಡೆದಿಲ್ಲ, ಬೋರ್ಡ್ ಕಿತ್ತಿದ್ದೀವಿ ಅಷ್ಟೇ. ಇಂಥದ್ದನ್ನು ಮಾಡಿರ್ತಕ್ಕಂಥದ್ದು ಉಲ್ಲಂಘಿಸ್ತೀವಿ, ಖಂಡಿಸ್ತೀವಿ.
Kannada ಭಾರತೀಯರು ಬೇರೆ ಹಿಂದಿಯೇತರ ಭಾರತೀಯರು ಎರಡನೇ ದರ್ಜೆ ಪ್ರಜೆಗಳಲ್ಲ. ನಮಗೆ ಬೇಕಾಗಿರೋದು ದ್ವಿಭಾಷಾ ನೀತಿ, ಪ್ರಾದೇಶಿಕ ಭಾಷೆ ಹಾಗೂ ಇಂಗ್ಲೀಷ್. ಪ್ರಾದೇಶಿಕ ಭಾಷೆ ಪ್ರಾಮುಖ್ಯತೆ ಎಲ್ಲ ಕಡೆ ಆಯಾ ಪ್ರದೇಶಗಳಲ್ಲಿ ಇರಬೇಕು. ಇಂಗ್ಲೀಷಿಂದ ನಾವು ಬೇರೆ ಹೊರ ಪ್ರಪಂಚದ ಜೊತೆ ಸಂಪರ್ಕ ಮಾಡೋದಕ್ಕೆ ಅವಕಾಶ ಆಗಬೇಕು. ಇದು ನ್ಯಾಯಯುತವಾದ ಭಾಷಾ ನೀತಿ. ಇದನ್ನು ನಾನು ಸರ್ಕಾರಕ್ಕೆ, ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಹಾಗೂ ಒಕ್ಕೂಟ ಸರ್ಕಾರಕ್ಕೆ, ಅಮಿತ್ ಶಾ, ಮೋದಿ, BJP ಅವ್ರಿಗೆ ಎಲ್ಲರಿಗೂ ಹೇಳ್ತೀನಿ, ನೀವು ದಯವಿಟ್ಟು ಈ ಥರ ಅನ್ಯಾಯ ಮಾಡಬೇಡಿ. ನೀವು ಈಗ BJPಯವರು ತುಂಬ ರಾಕೆಟ್ ವೇಗದಲ್ಲಿ ಮಾಡ್ತಾ ಇದ್ದೀರಿ ಅನ್ಯಾಯ, ತಕ್ಷಣ ನಿಲ್ಲಿಸಿ.